ಅಮ್ಮ, ನೇತ್ರನು ದೊಡಮ್ಮನು ಮನೇಲಿದ್ದಾರೋ ಇಲ್ವೋ, ಏನು ಮಾಡೋದು? ಒಳಗಡೆ ಹೋಗೋದು ಅಥವಾ ನೋಡೋಣಬ್ಬ. ಹ್ಞೂ, ನಿಮ್ ದೊಡಮ್ಮ ಇಲ್ದಿದ್ರು ಎಲ್ಲಾದ್ರೂ ಹೋಗಿದ್ರೆ ಬರ್ತಾರೆ. ಗುಲಾಬಿನಾದ್ರೂ ಇರ್ತಾಳಲ್ಲ ಮನೆಯಾಗೆ. ಹಾ ಬಾ, ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ದು ನಿಮ್ ದೊಡಮ್ಮ ನೇತ್ರ ಬಂದ್ಮೇಲೆ ಸೀರೆ ಕೊಟ್ಟು ಹೇಳ್ಬಿಟ್ಟು ಹೋಗೋಣ. ನೀನೇನು ಮಾತಾಡಕ್ ಹೋಗ್ಬೇಡ, ಸಿಟ್ ಮಾಡ್ಕೊಂಬಕ್ ಹೋಗ್ಬೇಡ. ಅವ್ರು ಏನಂದ್ರೂ ಸುಮ್ಮನೆ ಇರು. ಹಾ, ನಾನೆಲ್ಲ ಮಾತಾಡ್ತೀನಿ. ಹ್ಞೂ ಸರಿ ಆಯ್ತಮ್ಮ, ಹಾಗೆ ಮಾಡೋಣ ಹೇಳು. ಹಾ, ನಮ್ಮನ್ನಂತೂ ಅವರಂತೂ ಪ್ರೀತಿಯಿಂದ ಮಾತಾಡ್ಸಲ್ಲ, ಬಾಯಿಗೆ ಬಂದಂಗೆ ಬೈತಾರೆ ಅಂತ ನಮಗೆಲ್ಲ ಗೊತ್ತೈತೆ. ಅದೆಲ್ಲ ಗೊತ್ತಿದ್ದು ಗೊತ್ತಿದ್ದು ನಾವ್ಯಾಕೆ ಸಿಟ್ ಮಾಡ್ಕೊಂಬನ ಹೇಳು? ಹಾ, ಸಿಟ್ ಮಾಡ್ಕೊಂಬದ್ರಾಗೆ ಅರ್ಥನೇ ಇಲ್ಲ. ಸರಿ ಆಯ್ತು ನಡಿ, ಅವ್ರೇನಾದ್ರೂ ಅಲ್ಲಿ ಸೀರೆ ಕೊಟ್ಬಿಟ್ಟು ಮದುವೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಬಾ ಹೋಗ್ಬಿಡೋಣ ನಾವು. ಗುಲಾಬಿ ಆದ್ರೂ ಮನೆಗೆ ಇರ್ತಾಳೆ ಅನ್ಸುತ್ತೆ. ಅಲ್ಲ, ನಿಮ್ಮಜ್ಜಿ ಮನೆಗಿರ್ಬೇಕಲ್ವಾ? ನಿಮ್ಮಜ್ಜಿ ಇದ್ರೆ ಚೆನ್ನಾಗಿರೋದು ಅನ್ಸುತ್ತೆ. ಅಯ್ಯೋ, ಆ ಅಜ್ಜಿ ಇದ್ರೆ ಸುಮ್ಮನೆ ಬೈತಿರ್ಕಣಮ್ಮ, ಕಿವಿ ಕೇಳಿಸಲ್ಲ ಏನೂ ಇಲ್ಲ. ನಾವೊಂದು ಹೇಳಿದ್ರೆ ಆ ಅಜ್ಜಿ ಒಂದು ಕೇಳ್ಕೊಂಬತ್ತೆ. ಸುಮ್ಮನೆ ನಡಿ, ಯಾರಾದ್ರೂ ಇರ್ಲಿ ಹೇಳು, ದೊಡ್ಡಮ್ಮಗೆ ಹೇಳ್ಬಿಟ್ಟು ಹೋಗ್ಬಿಡೋಣ. ನೇತ್ರ ಇಲ್ದಿದ್ರೆ ಅಷ್ಟೇ ಹೋಯ್ತು. ಅಯ್ಯ, ಇದೇನಿದು? ಈ ದೇವಕ್ಕನು ಮತ್ತೆ ಈ ಕಮಲ ಬಂದಿದ್ದಾರೆ ಮನೆ ಹತ್ರ ಯಾಕೋ? ಹಾ, ಏನಕ್ಕೆ ಬಂದಿದ್ದಾರಪ್ಪ? ಕಮಲಾ, ಕಮಲಾ, ಯಾಕೆ ಇಲ್ಲಿ ಬಂದಿದ್ದೀರಾ? ಓ, ಗುಲಾಬಿ ಅಕ್ಕ, ಎಲ್ಲಿಗೆ ಹೋಗಿದ್ರಿ ನೀವು? ಮನೇಲಿಲ್ವಾ? ನಾವು ನಿಮ್ಮ ಮನೇಲಿದ್ದೀರೇನೋ ಅಂತ ಹೇಳಿ ಬಂದ್ವಿ. ಅಲ್ಲ, ದೊಡಮ್ಮ ಮತ್ತೆ ನೇತ್ರ ಮನೆಗಿದ್ದಾರಾ? ಹ್ಞೂ, ನಿಮ್ ದೊಡಮ್ಮ ಇದ್ದಾರೆ, ನೇತ್ರ ಎಲ್ಲೋ ಹೋಗಿರ್ಬೇಕೇನೋ. ಯಾಕೆ? ಏನೂ ಇಲ್ಲ, ಅದೇ ನನ್ನ ಮದ್ವೆಗೆ ಸೀರೆ ತಂದಿದ್ವಿ, ಅವ್ರಿಗೂ ಕೊಟ್ಬಿಟ್ಟು ಮದ್ವೆಗೆ ಬನ್ನಿ ಅಂತ ಹೇಳಿ ಹೇಳೋಗೋಣ ಅಂತನ ನಾನು ನಮ್ಮಮ್ಮ ಬಂದಿದ್ದೀವಿ. ಮದ್ವೆ ಕರಿಯಕ್ ಬಂದ್ರ? ಅಯ್ಯೋ, ಅಲ್ಲ, ನಿಮ್ ದೊಡಮ್ಮ ನಿಮ್ಮ ನೋಡಿದ್ರೆ ಬೈತಾರೆ ಅಂತ ನಿಮಗೆ ಗೊತ್ತಿಲ್ವಾ? ಆ ದೇವಕ್ಕ, ಇದೇನಕ್ಕ ನೀವು ಅಲ್ಲ ಶುಭ ಕಾರ್ಯ ನಡಿಬೇಕಾದ್ರೆ ಇಲ್ಲಿ ಬಂದು ಸುಮ್ಮನೆ ಯಾಕೆ ಗಲಾಟೆ ಮಾಡ್ಕೊಂತೀರಾ? ಆ ಅವ್ರು ಯಾವುದೇ ಕಾರಣಕ್ಕೂ ಮದ್ವೆಗೂ ಬರಲ್ಲ. ನೀವು ಕರೀಲಿಲ್ಲ ಅಂತಂದ್ರೂ ಅವ್ರಿಗೇನು ಬೇಜಾರೇನು ಇಲ್ಲ. ನೀವು ಇಲ್ಲಿ ಬಂದಿರೋದ್ರಿಂದ ಅವ್ರಿಗೆ ಏನಿಲ್ಲ, ಸಿಟ್ಟು ನೆತ್ತಿಗೇರ್ಬಿಡುತ್ತೆ. ಯಾಕೆ ಬರಕ್ ಹೋದ್ರಿ? ಅದು ನಮಗೆಲ್ಲ ಗೊತ್ತು ಕಣಮ್ಮ ಗುಲಾಬಿ, ಅವ್ರೆಷ್ಟು ಸಿಟ್ಟು ಮಾಡ್ಕೊಂತಾರೆ ನಮ್ಮ ಮುಖ ನೋಡಿದ ತಕ್ಷಣ ಅಂತ ನಮಗೆ ಚೆನ್ನಾಗಿ ಗೊತ್ತಿದ್ದೇನೆ ನಾವು ಕರಿಯಕ್ ಬಂದಿದೀವಿ. ಹಾ, ಅವ್ರೆಷ್ಟಾದ್ರೂ ಬೈಲಿ, ಒಟ್ನಲ್ಲಿ ನಮ್ ಕರಿಯೋದು ನಮ್ ಧರ್ಮ, ಕರ್ದ್ಬಿಟ್ಟು ಸೀರೆ ಕೊಟ್ಟು ಹೋಗ್ತೀವಿ ಅಷ್ಟೇನೆ. ಹಾ ಸರಿ ಬಾ, ಒಳಗಡೆ ಇದಾರಂತಲ್ಲ ಕಮಲಾ, ಬಾ ಒಳಕ್ ಹೋಗೋಣ. ಅಯ್ಯೋ ದೇವ್ರಿ, ಇದೇನಪ್ಪ ಇವರು ಹಿಂಗ್ ಹೇಳ್ತಾ ಇದಾರೆ? ಅಂದ್ರೆ ಇವರು ಎಲ್ಲದಕ್ಕೂ ಸಿದ್ಧವಾಗಿ ಬಂದಿರಂಗ್ ಕಾಣ್ತಾರೆ. ಏನಾಗುತ್ತೋ ಏನೋ. ಏನಮ್ಮ, ದೊಡಮ್ಮ ಮನೆಗಿದ್ದಂಗೆ ಕಾಣಿಸ್ತಾ ಇಲ್ಲ. ಆ ಗುಲಾಬಿ ಅಕ್ಕ ನೋಡಿದ್ರೆ ಮನೆಗಿದ್ದಾರೆ ಅಂತ ಹೇಳಿದ್ಲು. ಏನೋ ಒಳಗೇನಾದ್ರೂ ಮಲ್ಕೊಂಡಿರ್ಬೇಕು ಏನೋ. ಇರು, ಗುಲಾಬಿ ಬರ್ಲಿ, ಕರಿತಾಳೆ ಹೋಗಿ. ಗುಲಾಬಿ, ಗುಲಾಬಿ, ಎಲ್ಲೇ ಅಕ್ಕ ಕಾಣಿಸ್ತಾ ಇಲ್ಲ? ಅಯ್ಯೋ ಅಕ್ಕ, ಅವರು ಒಳಗಡೆ ಮಲ್ಕೊಂಡಿದ್ದಾರೆ ಅನ್ಸುತ್ತೆ. ಅಯ್ಯೋ ಅಲ್ಲ, ನೀವು ಯಾಕೆ ಇಷ್ಟೊಂದು ಧೈರ್ಯ ಮಾಡಿ ಮನೆ ಒಳಗೆ ಬಂದ್ಬಿಟ್ರಲ್ಲ? ಮನೆ ಒಳಕ್ಕೆ ಬಂದಿರೋದಕ್ಕೆ ಅವ್ರಿಗೆ ಎಷ್ಟು ಸಿಟ್ಟು ಬಂದಿರುತ್ತೋ ಏನೋ, ನನ್ನೆಲ್ಲಿ ಬೈತಾರೋ ಏನೋ, ನಿಮ್ಮನ್ನ ಯಾಕೆ ಒಳಗೆ ಬಿಡ್ಕೊಂಡೆ ಅಂತನ. ಇನ್ಯಾಕೆ ಬೈತಾಳೆ? ನಿನ್ನೇನು ಬೈಯಲ್ಲ, ನೀನೇನೇನು ಮನೆ ಒಳಗೆ ಬರ್ರಿ ಅಂತ ನಮ್ಮನ್ನೇನು ಕರೀಲಿಲ್ವಲ್ಲ, ನಾವಾಗಿ ನಾವು ಬಂದಿದ್ದೀವಿ, ನಾವಾಗಿ ನಾವು ಹೋಗ್ತೀವಿ ಬಿಡು. ಹಾ, ನಿಂದೇನು ತಪ್ಪಿಲ್ಲ ಇದಾಗೆ, ಹೋಗು ಕರಿಯೋಗು.
ಹೌದಾ? ಅಯ್ಯೋ, ಸರಿ ಸರಿ ಆಯ್ತು. ಇಲ್ಲೇ ಕೂತ್ಕೊಳ್ರಿ ಅಂತ ಹೇಳಕ್ಕೂ ಆಗಲ್ಲ, ನಿಂತ್ಕೊಂಡೇ ಇರ್ರಿ, ಕರಿತೀನಿ. ಅಮ್ಮೋರೆ ಅಮ್ಮೋರೆ, ನಿಮ್ಮ ನೋಡಕ್ಕೆ ಯಾರೋ ಬಂದಿದ್ದಾರೆ, ಬನ್ನಿ ಬೇಗ. ಯಾರೇ ಅವರು? ಅಯ್ಯೋ, ಅದು ಯಾರು ಅಂತ ನಾನು ಹೇಳಕ್ಕಾಗಲ್ಲ, ನೀವೇ ಬಂದು ನೋಡ್ಬೇಕು, ಬೇಗ ಬನ್ನಿ ಅಮ್ಮೋರೆ. ಹೌದಾ? ಯಾರೇ ಅದು? ಅವ್ರು ಅಷ್ಟು ದೊಡ್ಡ ಮನುಷ್ಯ? ಸರಿ ಸರಿ, ನಡಿ ನಡಿ. ನೀನ್ ಯಾಕೆ ಇಷ್ಟೊಂದು ಗಾಬರಿ ಆಗಿದ್ಯಾ? ಅಯ್ಯೋ, ಅವ್ರನ್ನ ನೋಡಿದ್ರೆ ನಿಮಗೂ ಗಾಬರಿ ಆಗುತ್ತೆ, ಬನ್ನಿ. ನೀವಾ? ನೀವ್ ಯಾಕೆ ಬಂದ್ರಿ ಇಲ್ಲಿಗೆ? ಹಾ, ಎಷ್ಟು ಧೈರ್ಯ ನಮ್ಮ ಮನೆಗೆ ಬರಕ್ಕೆ ನಿಮ್ಮಿಬ್ರಿಗೂ? ಹಾ, ಯಾರನ್ನ ಕೇಳಿ ಬಂದ್ರಿ? ಏ ಗುಲಾಬಿ, ಇಂಥವ್ರನ್ನೆಲ್ಲ ಯಾಕೆ ಮನೆಗೆ ಬಿಟ್ಕೊಂಡಿದ್ಯಾ? ಅಯ್ಯೋ ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ. ನಮ್ಮನ್ನ ನೋಡಿದ ತಕ್ಷಣ ನಿಮ್ಗೆ ಸಿಟ್ಟು ಬರುತ್ತೆ ಅಂತ ಗೊತ್ತಿದ್ದೇನೆ ನಾವು ಇಲ್ಲಿಗೆ ಬಂದಿದ್ದೀವಿ. ಅದಕ್ಕೆ ಒಂದು ಮುಖ್ಯವಾದ ಕಾರಣನೂ ಐತೆ. ನೀವು ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ಸಿಟ್ಟು ಮಾಡ್ಕೋಬೇಡಿ. ಎಲ್ಲ ಗೊತ್ತಿದ್ರು ಮತ್ತೆ ಯಾಕೆ ಬಂದೆ? ಅಲ್ಲ, ನನ್ನ ಸಂಸಾರನೇ ಹಾಳು ಮಾಡಿದ್ದು ಅಲ್ದೇನೆ ಇನ್ನ ನನ್ನ ಮನೆ ಹೊಡೆಯಕ್ಕೆ ಬಂದಿದ್ದೇನೆ ಇಲ್ಲಿಗೆ? ಹಾ, ಯಾಕೆ ಬಂದ್ರಿ ನೀವಿಬ್ರು? ಮೊದ್ಲು ಈ ಮನೆ ಬಿಟ್ಟು ತಲೋಗ್ರಿ ಆ ಕಡೆಗೆ. ಹಾ, ಬರ್ಬೇಡ್ರಿ ಇಲ್ಲಿಗೆ. ಅಯ್ಯೋ ಅಕ್ಕ, ಅದು ಮುಗ್ದೋಗಿರೋ ಕತೆ. ಈಗ ಯಾಕೆ ಸುಮ್ಮನೆ ಮಾತಾಡಿ ಇದ್ ಸಿಟ್ ಮಾಡ್ಕೊಂತೀಯ ಹೇಳು? ಹಾ, ಎಲ್ಲ ಆಗೋಗೈತೆ. ಇನ್ಮೇಲೆ ನಾವು ನೀವು ಎಲ್ಲರೂ ಚೆನ್ನಾಗೇ ಇರೋಣ. ನೀವು ಈ ಮನೇಲಿ ಚೆನ್ನಾಗಿರಿ, ನಾವು ಅಲ್ಲಿ ಚೆನ್ನಾಗಿರ್ತೀವಿ. ಹಾ, ನೀವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ. ಆದ್ರೆ ನಾವು ಬಂದಿರೋದು ಇವತ್ತು ನಮಗೆ ಚೆನ್ನಾಗಿರೋದು ಗೊತ್ತೈತೆ, ನೀನೇನು ಹೇಳ್ಬೇಕಾಗಿಲ್ಲ. ಹೋಗು ಸುಮ್ಮನ, ಹೋಗೋದ್ ಕಲ್ತ್ಕ ಹೋಗು ಅಂತ ಹೇಳಿದ್ರು ಇಲ್ಲೇ ನಿಂತಿದ್ಯಲ್ಲ, ನೀನ್ ಯಾವಳ ಬಾ ಅಂತ ಹೇಳಿದ್ದು? ಹಾ, ಏ ಗುಲಾಬಿ, ಇಂಥವ್ರನ್ನೆಲ್ಲ ಯಾಕೆ ಮನೆಗೆ ಸೇರಿಸ್ತೀಯಾ? ಅಯ್ಯೋ ಅಮ್ಮೋರೆ, ನಾನು ಅವ್ರನ್ನ ಕರೀಲೇ ಇಲ್ಲ. ಅವರಾಗಿ ಅವ್ರು ಸೀದಾ ಬಂದಿದ್ದಾರೆ. ನಾನೇನ್ ಮಾಡ್ಲಿ ಹೇಳಿ? ನಾನೇನು ಅವ್ರನ್ನ ಒಳಗ್ ಬನ್ನಿ ಅಂತಾನೂ ಕರೀಲಿಲ್ಲ. ಅಯ್ಯೋ ಅಕ್ಕ, ಅವಳ ಮೇಲೆ ಯಾಕೆ ರೇಗ್ತೀಯ? ನಾವೇ ಒಳಗ್ ಬಂದ್ವಿ, ಯಾಕೆ ಈ ಮನೆಗೆ ಬರಬಾರ್ದಾ? ಹಾ, ಅಯ್ಯೋ ಅಕ್ಕ, ಗುಲಾಬಿನೇನು ಬೈಯಕ್ ಹೋಗ್ಬೇಡ. ಅವಳೇ ನೀ ಮನೆಗೆ ಬರ್ರಿ ಅಂತಾನೂ ಕರೀಲಿಲ್ಲ. ನಾವೇ ಒಂದ್ ಮುಖ್ಯವಾದ ವಿಷಯ ಹೇಳಿ ಹೋಗೋಣ ಅಂತ ಹೇಳಿ ಬಂದಿದೀವಿ. ಇದೇನಪ್ಪ ಇದು? ಈ ಕಮ್ಲಿ ನಮ್ಮನೆ ಒಳಕ್ಕೂ ಬಂದೇ ಬಿಟ್ಲಾ? ಅಯ್ಯೋ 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 ಅಯ್ಯೋ, ಎಷ್ಟು ಧೈರ್ಯ ಇದೆ ಈ ಮನೆಗೆ ಬಂದಿದ್ದಾಳೆ. ನಮ್ಮಮ್ಮನ ಕೈಗೆ ಸರಿಯಾಗಿ ಸಿಗಾಕೊಂಡವ್ರೆ ಬಂದು. ಹಾ, ಉಗ್ಗಿಸ್ಕೊಂಬಿ ಸುಮ್ಮನಿರು. ಅಮ್ಮ, ಯಾಕಮ್ಮ ಇವ್ರನ್ನೆಲ್ಲ ಮನೆ ಒಳಗೆ ಸೇರ್ಸ್ಕೊಂಡಿದ್ಯಾ? ಹಾ, ಯಾಕೆ ಬಂದಿದ್ದಾಳೆ ಇಲ್ಲಿಗೆ? ಹಾ, ಏನಮ್ ನೇತ್ರಮ್ಮ, ನೀನು ಹೆಣ್ಮಗಳಾಗಿ ಹಿಂಗೆಲ್ಲ ಮಾತಾಡ್ಬೋದಾ? ಹಾ, ಮಾತಾಡ್ಬಾರ್ದು ಹಂಗೆಲ್ಲ, ಸುಮ್ನಿರು. ಹಾ ನೋಡ್ ನೇತ್ರ, ನಾವು ನಿನ್ನ ಹತ್ರ ಮಾತಾಡಕ್ ಬಂದಿಲ್ಲ, ಸುಮ್ನಿರು. ನೀನು ಜಗಳ ತೆಗಿಯಕ್ ಹೋಗ್ಬೇಡ. ನಾವು ಮದ್ವೆ ಕರಿಯಕ್ ಅಂತೇಳಿ ಬಂದಿದೀವಿ, ಸೀರೆ ತಂದಿದೀವಿ, ನಿನ್ಗೂ ದೊಡ್ಡಮ್ಮಗುನು ಕೊಟ್ಬಿಟ್ಟು ಮದ್ವೆಗೆ ಹೇಳ್ಬಿಟ್ಟು ಹೋಗೋಣ ಅಂತೇಳಿ ನಾನು ನಮ್ಮಮ್ಮ ಬಂದಿದೀವಿ. ಹಾ, ಎಷ್ಟ್ ದಿನ ಅಂತೇಳಿ ಹಿಂಗೇನೆ ದೂರ ಇರಕ್ಕಾಗುತ್ತೆ ಹೇಳು? ಎರಡು ಕುಟುಂಬಗಳು ಒಂದಾಗಿದ್ರೆ ನಾವು ಎಲ್ಲರೂ ಸಂತೋಷವಾಗಿರ್ಬೋದಲ್ಲ, ಅದಕ್ಕೋಸ್ಕರನೇ ಬಂದಿದೀವಿ ಅಷ್ಟೇನೆ. ಹಾ, ದಯವಿಟ್ಟು ಹಳೇದೆಲ್ಲ ಮರ್ತ್ಬಿಟ್ಟು ನಾವು ನೀವು ಒಂದಾಗಿರೋಣ. ಹಾ, ಒಂದಾಗಿರ್ಬೇಕಂತೆ ಒಂದು, ಅದೆಂದಿಗೂ ಸಾಧ್ಯ ಇಲ್ಲ. ಸಾಯತಕನ ನಾವು ಬೇರೆ ನೀವೇ ಬೇರೆ. ಹಾ, ನಾವು ಒಂದಾಗಕ್ಕೆ ಸಾಧ್ಯನೇ ಇಲ್ಲ. ಅಲ್ಲ, ನಾವು ಅಪ್ಪ ಅಮ್ಮ ಮರ್ಯಾದೆ ತೆಗ್ದಿದ್ರೆ ಇವ್ರು ಬಂದ್ ಈ ಊರಿಗೆ ಬಂದ್ ಸೇರ್ಕೊಂಡು ಈಗ ಮನೆ ಒಳಗ್ ಬಂದು ಏನ್ ಮಾಡ್ಬೇಕು ಅಂತಿದ್ದೀರಾ ನೀವು? ಹಾ, ಅಯ್ಯೋ ನೇತ್ರ, ಸ್ವಲ್ಪ ಸುಮ್ನಿರ್ತೀಯಾ? ಹಿಂಗೆಲ್ಲ ಕೂಗಾಡೋದು ತಪ್ಪು. ಮೊದ್ಲೇ ನೀನ್ ಇವಾಗ ಬಸ್ರಿ. ಹಾ, ಹಂಗೆಲ್ಲ ಕೂಗಾಡ್ಬೇಡ, ಹೊಟ್ಟೆಲಿರೋ ಮಗುಗೆ ತೊಂದರೆ ಆಗುತ್ತೆ. ಕೂಗಾಡ್ಬಾರ್ದು, ಸುಮ್ನಿರಮ್ಮ. ಬಂದಿರೋದು ಅಲ್ದೇನೆ ನಮಗೆ ಬುದ್ಧಿ ಹೇಳ್ತಾ ಇದ್ದೀರಾ ಇಬ್ರು ಸೇರ್ಕೊಂಡು. ಹಾ, ಹೋಗ್ರಿ.
ಹೋಗ್ರಿ ಇಲ್ಲಿಂದನ ಮೊದ್ಲು. ನೀವೇನ್ ಹೇಳಿದ್ರು ನಾವಂತೂ ನಿಮ್ಮ ಮದ್ವೆಗಂತೂ ಬರಲ್ಲ. ಅಯ್ಯೋ ದೊಡಮ್ಮ, ಹಂಗನ್ಬೇಡಿ ದೊಡಮ್ಮ, ಮುಹೂರ್ತಕ್ಕಾದ್ರೂ ಬಂದು ಹೋಗ್ರಿ. ಹೇ, ಅದಕ್ಕೋಸ್ಕರನೇ ನಿಮಗೂ ಸೀರೆ ತಂದಿದ್ದೀವಿ. ಹಾ, ನೀವೇನ್ ಬೇರೆಯವರಾ? ನಮ್ಮನೆಯವ್ರು ಇದ್ದಂಗೆ ತಾನೆ? ಹಾ, ಅಯ್ಯೋ ಆಗಿದ್ದಾಗೋಯ್ತು. ಈಗ ಹಿಂದಿಂದೇ ನೆನೆಸ್ಕೊಂಡು ಅದನ್ನೇ ದ್ವೇಷ ಸಾಧಿಸ್ತಾ ಹೋದ್ರೆ ಯಾರಿಗೂ ನೆಮ್ಮದಿರಲ್ಲ. ಹಾ, ನೀವು ನಾವು ಒಂದಾಗಿದ್ರೆ ಅವಾಗ ಎಲ್ರೂ ಸುಖವಾಗಿ ಸಂತೋಷವಾಗಿರ್ಬೋದು. ಹಾ, ಅದಕ್ಕೋಸ್ಕರನೇ ನಾವು ನಿಮ್ಮನ್ನ ಮದ್ವೆ ಕರಿಯಕ್ ಬಂದಿದ್ದೀವಿ. ಎಲ್ಲ ಮರ್ತು ನನ್ನ ಮದ್ವೆಗೆ ಬನ್ನಿ ದೊಡಮ್ಮ. ನೇತ್ರ, ನೀನು ಅಷ್ಟೇನೆ, ನನ್ನ ಮ್ಯಾಲಿನ ಸಿಟ್ಟೆಲ್ಲನ ಬಿಟ್ಬಿಟ್ಟು ಮದ್ವೆಗೆ ಬಾ. ಹಾ ಹೌದಕ್ಕ, ಕಮಲನ್ ಮದ್ವೆ ನೆಪದಲ್ಲಾದ್ರೂ ನಮ್ಮ ಎರಡು ಕುಟುಂಬಗಳು ಒಂದಾಗ್ಲಿ ಅಂತ ಆಸೆ ಪಡ್ತಾ ಇದೀವಿ, ನಾನು ನನ್ನ ಮಗಳನು. ಹಾ, ಅವ್ರಿಗೂ ನಮ್ಮ ಮನೆಯವ್ರಿಗೂ ತುಂಬಾ ಸಂತೋಷ ಆಗುತ್ತೆ ನಾವು ನೀವು ಎಲ್ಲರೂ ಒಂದಾದ್ರೆ. ಹಾ, ಅವಾಗ ಯಾವ ತೊಂದ್ರೆನೂ ಇರಲ್ಲ. ಎರಡು ಕುಟುಂಬನೂ ಒಂದಾಗಕ್ಕೆ ಸಾಧ್ಯನೇ ಇಲ್ಲ. ನೀವೇ ಬೇರೆ, ನಾವೇ ಬೇರೆ. ಹಾ, ನನ್ನ ಗಂಡ ಮಾಡಿರೋ ತಪ್ಪಿಗೆ ನಾನು ನನ್ನ ಮಕ್ಕಳು ಅನುಭವಿಸ್ತಾ ಇದೀವಿ. ಈಗ ಅನುಭವಿಸ್ತಾ ಇರೋದೇ ಸಾಕು, ಇನ್ನ ಅನುಭವಿಸಕ್ಕೆ ನಾವು ತಯಾರಿಲ್ಲ. ಎಲ್ಲ ಮರ್ತು ಸುಮ್ಮನಾಗಿದೀವಿ. ಹೆಂಗಾದ್ರೂ ಹಾಳಾಗಿ ಹೋಗ್ಲೇಳು ಈ ಮನೆಗೆ ಈ ಊರಿಗೆ ಬಂದು ಸೇರ್ಕೊಂಡು ಅಂತ. ಆದ್ರೆ ಇವಾಗ ನೋಡಿದ್ರೆ ಮನೆಗೆ ಬಂದಿದ್ದೀರಾ. ಹಾ, ಎಷ್ಟು ಧೈರ್ಯ ಇದೆ ನೀವು ನನ್ನ ಮನೆಗೆ ಬಂದಿದ್ದೀರಾ ನೀವು? ಅಕ್ಕ, ನಾವೇನೇನು ನಿಮ್ಮ ಮನೆ ಕೇಳಕ್ ಬಂದಿಲ್ಲ ಅಥವಾ ನಿಮ್ಮ ಮನೇಲಿ ಕೂತ್ಕೊಂಡು ಊಟ ಮಾಡಕ್ ಬಂದಿಲ್ಲ. ಮದ್ವೆ ಇತ್ತು, ಕರೆದು ಹೋಗೋಣ ಅಂತೇಳಿ ಬಂದಿದೀವಿ. ಕಮಲಾ, ಕೊಡಮ್ಮ ಸೀರೆನ, ಕೊಟ್ಬಿಟ್ಟು ಹೋಗೋಣ. ಅವ್ರಿಗೆ ಪ್ರೀತಿಯಿಂದ ನಮ್ಮ ಮದ್ವೆಗೆ ಬರೋದಾದ್ರೆ ಇಷ್ಟ ಇದ್ರೆ ಬರ್ಬೋದು. ನಾವು ಪ್ರೀತಿಯಿಂದ ಅಷ್ಟೇ ಪ್ರೀತಿಯಿಂದ ಕರಿತಾ ಇದ್ದೀವಿ. ನೀವು ಪ್ರೀತಿಯಿಂದ ಬಂದ್ರೆ ನಮಗೂ ತುಂಬಾ ಸಂತೋಷ ಆಗುತ್ತೆ. ಆದ್ರೆ ನೀವು ಬರ್ಲಿಲ್ಲ ಅಂದ್ರೆ ತುಂಬಾ ಬೇಜಾರಾಗುತ್ತೆ. ತಗೊಳ್ಳಿ ದೊಡಮ್ಮ, ನೇತ್ರಗೊಂದು ನಿಮಗೊಂದು ಸೀರೆ ತಂದಿದ್ದೀವಿ. ಇದೇ ಸೀರೆ ಉಟ್ಕೊಂಡು ನೀವು ಮದ್ವೆಗೆ ಬನ್ನಿ. ನಿನ್ ಈ ಸೀರೆ ಯಾವಳಿಗೆ ಬೇಕಾಗೈತೆ, ತಗೊಂಡೋಗ ಹಸಕ್ಕೆ. ಏ ದೇವಿ, ಕಮಲಾ, ಏನಮ್ಮ ಇಲ್ಲಿ ಬಂದು ಹಿಂಗೆ ನಿಮ್ ದೊಡಮ್ಮ ಇತ್ತಾಗ ಏನೋ ಜಗಳ ಮಾಡ್ತಾ ಇದ್ದೀರಾ? ಏನೋ ಬೈತಾ ಇದ್ದಾಳೆ ನಿಮ್ ದೊಡಮ್ಮಯ್ಯ? ಹಾ ಅಜ್ಜಿ ನೋಡಜ್ಜಿ, ಮದ್ವೆಗೆ ಸೀರೆ ಕೊಟ್ಬಿಟ್ಟು ಕರೆದು ಹೋಗೋಣ ಅಂತೇಳಿ ಬಂದಿದ್ರೆ ಈ ಮನೆಗೆ ಯಾಕೆ ಬಂದು ನಾವು ಮದ್ವೆಗೆ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ನೀವಾದ್ರೂ ಹೇಳಿ ಅಜ್ಜಿ ದೊಡಮ್ಮಂಗೆ. ಏನು ಕಾಳಿಗೆ ಇನ್ನ ರೇಟಿನ ಸೀರೆ ಬೇಕಾಗಿತ್ತಂತ? ಹಾ, ಕಾಳಿಗೂ ನೇತ್ರಿಗೂನು ಸಾಕು. ಈಗ ತಂದಿರೋ ಸೀರೆನೇನೆ ಉಟ್ಕೊಳ್ರಿ. ಇನ್ನ ಎಷ್ಟು ರೇಟಿಂದ ಬೇಕು? ಏನ್ ಮದ್ವೆ ನಿಮ್ದ? ಹಾ ನೋಡ್ದೇನಮ್ಮ ಅಕ್ಕಿ ಉಡಜ್ಜಿನ, ನಾವು ರೇಟಿನ ಸೀರೆ ಕೇಳಿದೀವಂತೆ. ಏ ಕಮ್ಲಿ, ಹೇಳೋದಾದ್ರೆ ನೆಟ್ಟಿಗೆ ಹೇಳೋದ್ ಕಲ್ತ್ಕ. ಹಾ ಅಜ್ಜಿ, ಆ ಸೀರೆ ಅವ್ರಿಗೆ ಬೇಡವಂತೆ, ನಾವು ಮದ್ವೆಗೆ ಬರಲ್ಲ, ಯಾಕೆ ಬಂದ್ರಿ ಅಂತ ಹೇಳಿ ಬೈತಾ ಇದ್ದಾರೆ ದೊಡಮ್ಮ. ನೀವಾದ್ರೂ ಹೇಳಿ ಸೀರೆ ಇಸ್ಕೊಂಡು ಮದ್ವೆಗೆ ಬರಕ್ಕೆ. ಓ ಹೌದಾ, ಬರಲ್ವಂತ ಬಿಡು. ಬರ್ದಿರೋದ್ನ ಯಾಕೆ ಕರಿಯಕ್ ಬಂದ್ರಿ ನೀವು? ಹಾ, ನಿಮ್ ದೊಡಮ್ಮ ಇಂತ ಗೊತ್ತ ಇಂತಾಳಂಬುದು ಗೊತ್ತಿದ್ದು ಗೊತ್ತಿದ್ದು ನೀವು ಬಂದಿದ್ದೀರಲ್ಲ. ಹಾ, ಯಾಕೆ ಬರಕ್ ಹೋದ್ರಿ ಇವಳು ಕರಿಯಕ್ಕೆ? ಕರೀದಿದ್ರೆ ಹೊಟ್ಟೆ ಹೋಗಿತ್ತು. ಹಾ, ಇವಳು ಬರಲ್ಲ ಅಂಬದು ಹೆಂಗೂ ಗೊತ್ತಿತ್ತಲ್ಲ, ತಿರ್ಗಾ ಯಾಕೆ ಬಂದು ಇಲ್ಲಿ ಬಂದು ಯಾವ ಕೂಟ ಯಾಕೆ ಬೈಸ್ಕೊಂತ ಇದ್ದೀರಾ? ಹಾ, ಹಂಗಲ್ಲ ಅಜ್ಜಿ, ಮದ್ವೆಗೆ ಕರೆದ್ರೆ ಬರ್ಬೋದೇನೋ, ಎರಡು ಕುಟುಂಬಗಳು ಈ ನೆಪದಲ್ಲಾದ್ರೂ ಒಂದಾಗ್ಬೋದು ಅಂತ ನಮ್ಮ ಆಸೆ, ನನಗೂ ಅಮ್ಮಿಗೂ. ಅದಕ್ಕೆ ಕರಿಯಕ್ ಬಂದ್ವಿ ಅಷ್ಟೇನೆ. ಹಾ, ಇದು ತಪ್ಪಾ? ಅಲ್ಲ, ತಪ್ಪೇನು ಇಲ್ಲ, ನಿಮ್ಮ ಆಸೆ ಸರಿಯಾಗಿ ಐತೆ. ಆದ್ರೆ ಇವ್ರಿಬ್ರಿಗೂ ಅದು ಅರ್ಥ ಆಗ್ಬೇಕಲ್ಲ, ನಿಮ್ ದಡಮ್ಮೈಗೂನು ನಿಮ್ಮ ಅಕ್ಕೈಗೂನು. ಹಾ, ಅದಂತೂ ಅವ್ರಿಗಂತೂ ಅರ್ಥ ಆಗಲ್ಲ.
ನೀವಾದ್ರೂ ಹೇಳ್ರಿ ಸೀರೆ ತಗೊಂಡು ಮದ್ವೆಗೆ ಬರಕ್ಕೆ. ಕಾಳಿ, ನೇತ್ರ, ನಿನ್ ಗಂಡ ಹೇಳಿರೋದಕ್ಕೆ ನಿಮ್ಗೂ ಸೀರೆ ತಂದಿರೋದು. ಹಾ, ಸುಮ್ಮನೆ ಇಸ್ಕೊಂಡು ಗೌರವ ಉಳಿಸ್ಕೊಳ್ರಿ. ಈ ತರ ಎಲ್ಲ ಜಗಳ ಮಾಡೋದು ಸರಿಯಾಗಿರಲ್ಲ. ಮದ್ವೆ ಕರಿಯಕ್ಕಂತ ಹೇಳಿ ಬಂದಿದ್ದಾರೆ, ನಿಮ್ಗೆ ಇಷ್ಟ ಇದ್ರೆ ಹೋಗಿವ್ರಂತೆ, ಸೀರೆ ಇಸ್ಕೊಳ್ರಿ ಸುಮ್ಮನೆ. ಹಾ ನೇತ್ರಮ್ಮ, ಇಸ್ಕೊಳಮ್ಮ. ಈ ಅಜ್ಜಿ ಹೇಳ್ಬಿಟ್ಲು ಅಂತ ನಾವು ಸೀರೆ ಇಸ್ಕೊಬಿಡ್ತೀವಿ, ನಮ್ಗೇನೇನು ಗತಿ ಇಲ್ವೇನು ಸೀರೆ ತಮಕ್ಕೆ? ಹಾ, ಏನು ಬೇಕಾಗಿಲ್ಲ. ಕೊಡಮ್ಮ ಕಮಲ, ನನ್ನ ಕೈಗೆ ಕೊಡಿಲಿ ಸೀರೆನ, ನಾನೆಲ್ಲ ಕೊಡ್ತೀನಿ ಅವ್ರಿಗೆ. ಹಾ ತಗೊಳ್ಳಿ ಅಜ್ಜಿ, ಕೊಡಿ ನೀವೇ. ತಾಳೆ ಕಾಳಿ, ತಕ, ಸುಮ್ಮನೆ ತಕೊಂಡ್ರೆ ಸರಿ, ತಕೊಂಡು ಒಳಕ್ ಹೋಗು. ಹಾ, ಜಾಸ್ತಿ ಮಾತಾಡ್ಬೇಡ. ಮದ್ವೆ ಕರಿಯಕ್ ಬಂದಿದ್ದಾರೆ, ನಿನ್ಗೆ ಇಷ್ಟ ಇದ್ರೆ ಹೋಗಿ ಅಕ್ಕಿ ಕಾಳು ಹಾಕಂಬ, ಅದು ಬಿಟ್ಬಿಟ್ಟು ಹಿಂಗೆ ಗುದ್ದಾಡ್ಬೇಡ ಮನೆಗೆ ಬಂದಿರೋರ ಹತ್ರ. ಹಾ, ಸೀರೆನಾ ಸೀರೆ ಮೇಲೆ ದೌಲತ್ ತೋರ್ಸಿರಿ ನಿನ್ಗೆ ಆಮೇಲೆ ಉಟ್ಕಮಕ್ ಸೀರೆನೂ ಇರಲ್ಲ ಅಂತ ಗತಿ ಬಂದ್ಬಿಡುತ್ತೆ. ಹಾ, ಇಂಥ ದೌಲತ್ತೆಲ್ಲ ತೋರ್ಸಕ್ ಹೋಗ್ಬೇಡ, ತಕ ಸುಮ್ಮನೆ. ಅಜ್ಜಿ ಬೇಡ ನಮಗ್ ಸೀರೆ. ಏಯ್ ಬಾಯಿ ಮ್ಯಾಕ್ ಹಾಕ್ತೀನಿ ನೋಡು, ಬೇಡ ಗಿಡ ಅಂತಂದ್ರೆ ಸುಮ್ಮನೆ ನಿಂತ್ಕೋಬೇಕು ಅಷ್ಟೇನೆ. ಹಾ, ನಾನು ಹೇಳ್ದಂಗೆ ಕೇಳ್ಬೇಕು ಅಷ್ಟೇನೆ. ಸರಿ ಆಯ್ತಮ್ಮ. ಹಾ, ಸೀರೆ ಕೊಟ್ರಲ್ಲ, ನಾನು ಕೊಟ್ಟಿದ್ದೀನಿ ನಿಮ್ ದಡಮಗೆ, ಹೋಗು, ನೀವೇನ್ ತಲೆ ಕೆಡಿಸ್ಕೊಂಬಕ್ ಹೋಗ್ಬೇಡ್ರಿ. ಸರಿ ಅತ್ತೆ ಆಯ್ತು, ಬರ್ತೀವಿ. ಗುಲಾಬಿ, ನೀನು ನಿನ್ ಗಂಡನ ಜೊತೆಗೆ ಮದ್ವೆಗೆ ಬಂದ್ಬಿಡು ಹಂಗ. ಹಾ ಹಾ, ಸರಿ ಆಯ್ತು, ನೋಡೋಣ. ಇನ್ನ ಏನ್ ಯೋಚನೆ ಮಾಡ್ತೀಯೇ? ಹಾ, ತರೋರಾಗಕ್ಕೆ ತರ್ತಾರೆ, ಎಲ್ಲರೂ ತರ್ತಾರ ಸೀರೆನಾ? ಹಾ, ಸುಮ್ಮನೆ ತಗೊಂಡೋಗು. ಅಡಿಯ ನೇತ್ರಮ್ಮ, ಈ ಕಿವಿಡ್ದಿಮ್ಮಿ ಒಬ್ಳು ಬಂದು ಬಿಡ್ತಾಳೆ ಮದ್ದಿದಕ್ಕೆ, ನಮ್ದೊಂದೇ ಲಿಕ್ಲಿ ಅಂತಾನೆ. ಅದರಿದ್ರದ ತಂದಿರೋ ಸೀರೆ ಯಾವಳಿಗೆ ಬೇಕಾಗೈತೆ? ಏನ್ ನಮ್ಗೇನ್ ಗತಿ ಇಲ್ವೇ ಸೀರೆ ಉಟ್ಕೊಂಬಕ್ಕೆ? ದುಡ್ಡೇನು ಇಲ್ವೇ ನಮ್ ತಗೇನು ಸೀರೆ ತಂಡು ತಾಮಕ್ಕೆ? ಇವರೇ ತರಬೇಕಿತ್ತೇನೋ ನಮಗೆ ಸೀರೆನ? ಹಾ, ಇಷ್ಟ ದಿನಾನ ಇವರೇ ತಂದಿದ್ರು ನೋಡು. ಹೆಂಗೋ ಸಮಯಕ್ಕೆ ಸರಿಯಾಗಿ ಬಂದಲ್ಲ ತಿಮ್ಮಜ್ಜಿ. ಹಾ, ಇಲ್ದಿದ್ರೆ ಏನ್ ಮಾಡೋರೋ ಏನೋ ಅಮ್ಮೋರು ನೇತ್ರಮ್ಮರು ಸೇರ್ಕೊಂಡು. ಏನೇ ಗೊನಗ್ತಾ ಇದ್ಯಾ? ಹಾ, ನಿನ್ಗೂ ಸೀರೆ ತರಬೇಕಿತ್ತೇನೋ, ತಂದಿರ್ಬೇಕೇನೋ ನಿನ್ಗೆ. ಮದ್ವಿಗೆ ಹೋಗು, ಕೊಡ್ತಾರೆ ನಿನ್ಗೂನು. ಹಾ, ನನಗೂ ತಂದೇವ್ರೆ, ನಂದು ಅಲ್ಲೇ ಇಕ್ಕೊಂಡವ್ರೆ. ಇವರಿಬ್ರು ಮದ್ವೆ ಅವ್ರ ಮನೆಗೆ ಬರಲ್ಲ ಅಂತನ ಕೊಟ್ಟೋಗಕ್ ಬಂದೇವ್ರ ಅಷ್ಟೇನೆ. ಹಾ, ಸುಮ್ನಿರು, ಹಿಂಗ್ ಹಿಂಗ್ ಬಂದು ಗುದ್ದಾಡಿರು ಪರವಾಗಿಲ್ಲ, ಬಂದು ಹೋಗ್ತಿದ್ರೆ ಅವಾಗವಾಗ ಅವ್ರಿಗೂ ಒಂದ್ ಸ್ವಲ್ಪ ಮನ್ಸಿಗೆ ತಡ್ತೈತಿ, ತಟ್ಟುತ್ತೋ ಬಿಡುತ್ತೋ ಗೊತ್ತಿಲ್ಲ, ಒಟ್ನಲ್ಲಿ ಬಂದೇವ್ರೆ ಕರ್ದು ಹೋಗ್ಯವ್ರೆ ಅಷ್ಟೇ ರೀ. ಹಾ, ಹೆಂಗೋ ನಮ್ ಕಿವಡಜ್ಜಿನೇ ಸರಿ ಎಲ್ಲದಕ್ಕೂ. ಯಾವ್ದಕ್ಕೂ ತಲೆ ಕೆಡಿಸ್ಕೊಂಬಕ್ ಹೋಗಲ್ಲ, ಯಾರಾದ್ರೂ ಆಗ್ಲಿ ಮುಖಾಮುಖಿ ನೋಡ್ದಲ್ಲೇ ಬೈತಿರ್ತಾರೆ. <laughs> ಹೋಗಿ ಗುಲಾಬಿ, ಸುಮ್ಮನೆ ನಿಂತಿದ್ಯಾ? ನೀರ್ ತರಗು, ನೀರ್ ಕುಡ್ದು ಒಂದ್ ಸ್ವಲ್ಪ ಹೊತ್ತು ಕೂಕೊಂಡಿದ್ದು ಹೋಗ್ತೀನಿ ನಾನು ಮದುವೆ ಮತ್ತಕ್ಕೆ. ಹಾ, ಅದು ಇದು ಕೆಲಸ ಇರ್ತವೆ, ಹೇಳಿ ಮಾಡಿಸ್ಬೇಕು ಹುಡುಗರಿಗೆ, ಇಲ್ಲಾಂದ್ರೆ ಸುಮ್ಮನೆ ಬಟ್ಟೆ ನೋಡ್ಕೊಂಡು ಕೂಕಂತವೆ. ಹಾ, ಹೋಗು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.